ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಮೂಡಲಪಾಳ್ಯದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಆಯೋಜಿಸಲಾಗಿತ್ತು. ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್, ಸಂಸದ ತೇಜಸ್ವಿ ಸೂರ್ಯ, ಮಾಜಿ ಪಾಲಿಕೆ ಸದಸ್ಯ ಉಮೇಶ್ ಶೆಟ್ಟಿ ಹಾಗೂ ಬ್ಯಾಂಕ್ ಅಧಿಕಾರಿಗಳು ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಸಾರ್ವಜನಿಕರು, ಫಲಾನುಭವಿಗಳು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಭಾರತವನ್ನು ಅಭಿವೃದ್ಧಿ ಹೊಂದಿದ ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ. ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ. ದೇಶ
It is happening because you are connected.
ಸಚಿವ ಡಾ S Jaishankar, ಪ್ರಧಾನಿ narendra modi ಅವರ ಜನಹಿತ ಯೋಜನೆಗಳ ಜೊತೆಗೆ ಮೋದಿ ಅವರ ಗ್ಯಾರಂಟಿಯೂ ವಿಶ್ವ ಪ್ರಸಿದ್ಧಿ ಹೊಂದಿದೆ. ಜನೌಷಧ ಮಳಿಗೆಗಳ ಸ್ಥಾಪನೆಯಿಂದ ದೇಶದ ಪ್ರತಿ ಪ್ರಜೆಗೂ ಅನುಕೂಲವಾಗಿದೆ. ಮುಂದುವರೆದ ರಾಷ್ಟ್ರಗಳಲ್ಲಿ ಔಷಧ ಬಹಳ ದುಬಾರಿಯಾಗಿದೆ. ಇನ್ನು ಹಲವು ಮಾದರಿ ಯೋಜನೆಗಳನ್ನು ಪ್ರಧಾನಿ narendra modi ಅವರು ಜಾರಿಗೆ ತಂದಿದ್ದು, ಪ್ರತಿಯೊಬ್ಬರೂ ಅವುಗಳ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದರು. ಪ್ರಧಾನಿ narendra modi ಅವರ ಹಲವು ಯೋಜನೆಗಳ ಕುರಿತು ಮಾಹಿತಿ ನೀಡಿದರು.
I was talking to them about Swanidhi and Mudra. And they asked me, do people return the loans? Because they are not secure. No car, no house, no bike. When I told them that actually 90% of the people return it on time, this is something they cannot believe. They cannot believe because it is not only Modi's guarantee. People also today want to repay Modi's guarantee.
ನಮ್ ಜನಕ್ಕೆ ಸಹಾಯ ಆಗ್ಬೇಕು ಅಂತ ನಾವು ಮಾಡಿರುವಂತ
ಸಂಸದ ತೇಜಸ್ವಿ ಸೂರ್ಯ, ಕೇಂದ್ರದ ಯೋಜನೆಗಳು ಜನಪರವಾಗಿದ್ದು ಜನತೆ ಈ ಯೋಜನೆಗಳ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಮೋದಿಯವರನ್ನ ಗೆಲ್ಸಾದ ಮೇಲೆ ಇನ್ 2 ವರ್ಷದಲ್ಲಿ ಈ ಬೇರೆ ಮೆಡಿಕಲ್ ಸ್ಟೋರ್ಗಳು ಎಷ್ಟು ನಿಮಗೆ ಕಾಣಿಸ್ತಾವೋ ಅಷ್ಟು ಜನೌಷಧಿ ಕೇಂದ್ರಗಳನ್ನ ಎಲ್ಲಾ ಕಡೆ ನಾವು ಬೆಂಗಳೂರು ಸೌತ್ ಅಲ್ಲಿ ಶುರು ಮಾಡ್ತೀವಿ. ಅದರಿಂದ ನಮ್ಮ ಬಡವರಿಗೆ, ನಮ್ಮ ಯುವಕರಿಗೆ, ತಂದೆ ತಾಯಿ ನೋಡ್ಕೋಬೇಕು ಅನ್ನುವಂತ ಜವಾಬ್ದಾರಿ ಇರೋರಿಗೆ ಎಲ್ರಿಗೂ ಕೂಡ ಅದರಿಂದ ಸಹಾಯ ಆಗುತ್ತೆ.
ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ
ದೂರದರ್ಶನದೊಂದಿಗೆ ಫಲಾನುಭವಿ ರೂಪಾ, ಕೇಂದ್ರದ ಹಲವು ಯೋಜನೆಗಳ ಉಪಯೋಗ ಪಡೆದಿದ್ದು ಇತರೆ ಯೋಜನೆಗಳ ಕುರಿತು ಜನರು ಅರಿತುಕೊಂಡು ಅದರ ಲಾಭ ಪಡೆಯಬೇಕು. ಈ ಯೋಜನೆಗಳನ್ನು ಜಾರಿಗೊಳಿಸಿದ ಪ್ರಧಾನಿ narendra modi ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದರು.
ಬಿಸ್ನೆಸ್ ಮಾಡ್ತೀನಿ. ಮತ್ತೆ ನಂದೇ ಆದಂತ ಒಂದು ಸಂಘನೂ ಇದೆ. ಆ ಸಂಘಕ್ಕೆ ನಾನು ಅಧ್ಯಕ್ಷೆ.
ವಾ.
15 ಜನಕ್ಕೆ ನಾವು 5 ಲಕ್ಷ ಲೋನ್ ಶಾಂಕ್ಷನ್ ಆಗಿದೆ. ಎಲ್ಲಾರ್ಗೂ ಕೊಟ್ಟಿದ್ದೀನಿ, ಎಲ್ಲಾರ್ಗೂ ಒಳ್ಳೇದಾಗ್ತಿದೆ. ಹಾಗೆ ನಂದೇ ಆದಂತ ಒಂದು ಕೆಲಸ ಇದೆ. ನಾನು ಅದರಲ್ಲಿ ಅದನ್ನ ಕ್ಲಿಯರ್ ಮಾಡಿ ಮತ್ತೆ ಮುದ್ರಾ ಲೋನ್ ಬಿಟ್ರು ಅವರು, ಅದಕ್ಕೆ ನಾನು ಧನ್ಯವಾದ ಹೇಳ್ತೀನಿ.
One of the fantastic programs.
Canara bank ಪ್ರಧಾನ ವ್ಯವಸ್ಥಾಪಕ ಭಾಸ್ಕರ್ ಚಕ್ರವರ್ತಿ, ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡುವುದು ಸಂಕಲ್ಪ ಯಾತ್ರೆಯ ಪ್ರಮುಖ ಉದ್ದೇಶವಾಗಿದೆ. ಕೇಂದ್ರದ ವಿವಿಧ ಯೋಜನೆಗಳ ಪ್ರಯೋಜನ ಪಡೆಯಲು ಬ್ಯಾಂಕ್ಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶವಿದೆ ಎಂದು ಮಾಹಿತಿ ನೀಡಿದರು.
All the six schemes are there. Under this scheme, we the people officials are coming to the doorsteps, to the villages, to the <laughs> streets and enrolling all the members.